ಅಮಾವಾಸ್ಯೆ ಹಾಗೂ ಹುಣ್ಣಿಮೆಯ ಆಗರ್ಭ ಮಹಾ ಮಾಂತ್ರಿಕ ವಶೀಕರಣ ಪೀಠ. ವೀಕ್ಷಕರೇ, ಸಾಮಾಜಿಕ ಜಾಲತಾಣದಲ್ಲಿ ಹಲವಾರು ಜ್ಯೋತಿಷ್ಯ ಜಾಹೀರಾತುಗಳನ್ನ ನೋಡಿ ನಂಬಿ ಮೋಸ ಹೋಗಿದ್ದರೆ ಇವರನ್ನೊಮ್ಮೆ ಸಂಪರ್ಕಿಸಿ ಭವ್ಯ ಪರಿಹಾರ ಪಡೆದುಕೊಳ್ಳಿ. ಪ್ರೀತಿ ಪ್ರೇಮ ವಿಚಾರದಲ್ಲಿ ನೆಮ್ಮದಿ ಕಳೆದುಕೊಂಡು ನೋವು ಪಡುತ್ತಿದ್ದೀರಾ? ಇಷ್ಟಪಟ್ಟವರನ್ನ ಲವ್ ಮ್ಯಾರೇಜ್ ಆಗಲು ಸಮಸ್ಯೆ ಆಗುತ್ತಿದೆಯೇ? ಸ್ತ್ರೀ ಪುರುಷ ವಶೀಕರಣ ಪ್ರಯೋಗವಾಗಬೇಕೆ? ಮಾಟ ಮಂತ್ರ ಪ್ರಯೋಗದಲ್ಲಿ ದುಃಖ ಪಡುತ್ತಿದ್ದೀರಾ? ಗಂಡ ಹೆಂಡತಿ ಜೀವನದಲ್ಲಿ ಸಮಸ್ಯೆ ಆಗುತ್ತಿದೆಯೇ? ನಂಬಿದ ವ್ಯಕ್ತಿಯಿಂದ ಮೋಸ ಹೋಗಿದ್ದೀರಾ? ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಸಿಗುತ್ತಿಲ್ಲವೇ? ಚಿಂತಿಸಬೇಡಿ. ಶ್ರೀ ಮಹಾಕಾಳಿ ದೇವಿಯ ದೈವಿಕ ಅರಿಶಿಣ ಕ್ರಿಯಾ ಪೂಜಾ ಪದ್ಧತಿಯಿಂದ ಶೀಘ್ರ ಪರಿಹಾರ ಮಾಡಿಕೊಡುತ್ತಾರೆ ಗುರೂಜಿಯವರು. ನೂರಾರು ಕುಟುಂಬಗಳ.
ವೀಕ್ಷಕರೇ, ನೀವೇನಾದರೂ ತುಂಬ ಪ್ರೀತಿಯಲ್ಲಿ ನೋವು ಅನುಭವಿಸ್ತಾ ಇದ್ದೀರಾ? ನಿಮ್ಮ ಹುಡುಗಿ ನಿಮ್ಮ ಹತ್ರ ಬರ್ತಾ ಇಲ್ವಾ? ನಿಮ್ಮ ಮಾತು ಕೇಳ್ತಾ ಇಲ್ವಾ? ಆಯ್ತಾ ವೀಕ್ಷಕರೇ, ಎಷ್ಟೋ ಒಂದು ತಿಂಗಳುಗಳಿಂದ ಇಷ್ಟಪಟ್ಟಿರ್ತೀರಾ, ಆಯ್ತಾ, ಎಷ್ಟೋ ವರ್ಷಗಳಿಂದ ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡಿರ್ತೀರಾ, ಅವ್ರನ್ನೇ ಮದುವೆ ಆಗೋಣ, ಅವ್ರನ್ನೇ ಒಂದು ಜೀವನ ಮಾಡ್ಕೊಳ್ಳೋಣ, ಹೀಗೆ ನಿಮ್ಮ ಫ್ಯೂಚರಲ್ಲಿ ಏನೋ ಒಂದು ಪ್ಲ್ಯಾನಿಂಗ್ ನೀವು ಇಟ್ಕೊಂಡಿರ್ತೀರಾ. ಆದರೆ ನಿಮ್ಮನ್ನು ಬಿಟ್ಟು ಬೇರೊಬ್ಬರ ವ್ಯಕ್ತಿಯ ಜೊತೆ ಸಂಪರ್ಕದಲ್ಲಾಗಿರ್ಬೋದು, ಅವರ ಜೊತೆ ಮದುವೆ ಮಾತುಕತೆ ಆಗಿರ್ಬೋದು, ಎಕ್ಸೆಟ್ರಾ ಎಕ್ಸೆಟ್ರಾ ಏನೋ ಒಂದು ನಡೆದಿರುತ್ತೆ. ಆ ಒಂದು ಸಮಯದಲ್ಲಿ ಆಯ್ತಾ ವೀಕ್ಷಕರೇ, ಆ ಒಂದು ಸಂದರ್ಭದಲ್ಲಿ ನೀವು ಈ ಒಂದು ತಂತ್ರವನ್ನು ಮಾಡಿ, ಅವರೇ ನಿಮ್ಮ ಹತ್ರ ಬರ್ತಾರೆ ವೀಕ್ಷಕರೇ. ನೀವಾಗೆ ನೀವು ಹೋಗೋ ಅವಶ್ಯಕತೆ ಇಲ್ಲ, ಅವರೇ ನಿಮ್ಮನ್ನು ಹುಡುಕೊಂಡು ಬರುವಂತಹ ಒಂದು ವಶೀಕರಣ ತಂತ್ರ ವೀಕ್ಷಕರೇ ಇದು, ಆಯ್ತಾ. ಮತ್ತೆ ಲೈಫ್ನಲ್ಲಿ ನಿಮ್ಮನ್ನ ಬಿಟ್ಟು ಯಾವುದೇ ಕಾರಣಕ್ಕೂ ಹೋಗೋದಿಲ್ಲ. ನಿಮ್ಮ ಗಂಡ ಹೆಂಡತಿ ಸಮಸ್ಯೆ ಆಗಿರ್ಬೋದು ವೀಕ್ಷಕರೇ, ಆಯ್ತಾ. ಮದುವೆಯಾಗಿ ಹತ್ತು ಹದಿನೈದು ವರ್ಷ ಆಗಿದ್ರು ಚೆನ್ನಾಗಿರ್ತೀರಾ, ಅದಾದ ನಂತರ ನಿಮ್ಮಲ್ಲಿ ಭಿನ್ನಾಭಿಪ್ರಾಯ, ಮನಸ್ತಾಪ, ಜಗಳ ಆಗ್ಬಿಟ್ಟು ನಿಮ್ಮ ಮಿಸ್ಸಸ್ಸು ನಿಮ್ಮ ತವ್ರ ಮನೆಗೆ ಹೋಗಿರ್ತಾರೆ, ಆಯ್ತಾ. ಅವರಾಗೆ ಅವರು ಬರುವಂತಹ ಒಂದು ಈ ಒಂದು ತಂತ್ರದಲ್ಲಿ ಇದೆ, ಆಯ್ತಾ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಒಂದು ಬೆಲ್ ಐಕನ್ ಅನ್ನು ಒತ್ತಿ ವೀಕ್ಷಕರೇ. ಬನ್ನಿ ವೀಕ್ಷಕರೇ, ಈ ಒಂದು ತಂತ್ರವನ್ನು ಯಾವ ರೀತಿಯಲ್ಲಿ ಮಾಡ್ಬೋದು ಎಂಬುದನ್ನು ನಾನು ನಿಮಗೆ ಈ ಒಂದು ಸಂಚಿಕೆಯಲ್ಲಿ ತಿಳಿಸ್ತೀನಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಮೊದಲಿಗೆ ಆಯ್ತಾ ವೀಕ್ಷಕರೇ, ಮೊದಲಿಗೆ ನೀವು ನಾನು ಬರೆಯುವಂತಹ ಈ ಒಂದು ತಂತ್ರವನ್ನು ಆಯ್ತಾ, ಈ ಒಂದು ಮಂತ್ರ ತಂತ್ರ ನೀವು ರಚನೆ ಮಾಡ್ಕೋಬೇಕಾಗುತ್ತೆ ಒಂದು ವೈಟ್ ಶೀಟ್ನಲ್ಲಿ, ಆಯ್ತಾ ವೀಕ್ಷಕರೇ. ಅದು ಯಾವ ರೀತಿಯಲ್ಲಿ ಅಂತ ಹೇಳಿದ್ರೆ ವೀಕ್ಷಕರೇ, ನೋಡಿ ವೀಕ್ಷಕರೇ, ಈ ರೀತಿಯಲ್ಲಿ ನೀವು ಬರಿಬೇಕಾಗುತ್ತೆ. ನೋಡಿ ನೋಡಿ ವೀಕ್ಷಕರೇ, ಈ ರೀತಿಯಲ್ಲಿ ನೀವು ಬರಿಬೇಕಾಗುತ್ತೆ, ಆಯ್ತಾ. ನೋಡಿ ವೀಕ್ಷಕರೇ, ಈ ರೀತಿಯಲ್ಲಿ ಬರೆದು ಆದ ನಂತರ ವೀಕ್ಷಕರೇ, ಈ ರೀತಿಯಲ್ಲಿ ಇಲ್ಲಿ ಶ್ರೀ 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 ಮತ್ತೆ ಈ ಒಂದು ಮೂರು ಜಾಗದಲ್ಲಿ ನೀವು ಓಂ ಅಂತ ಬರಿಬೇಕು ವೀಕ್ಷಕರೇ. ನೋಡಿ ಇಲ್ಲಿ ಮತ್ತೆ ಇಲ್ಲಿ ವೀಕ್ಷಕರೇ. ಈ ರೀತಿಯಲ್ಲಿ ಬರೆದಾದ ನಂತರ ನೀವು ಯಾರನ್ನ ಇಷ್ಟಪಡ್ತಾ ಇದ್ದೀರಾ, ಆಯಿತಾ ವೀಕ್ಷಕರೇ, ನಿಮಗೆ ಯಾರು ವಶೀಕರಣ ಆಗಬೇಕು, ಯಾರು ನಿಮ್ಮ ಹಿಂದೆ ಬರಬೇಕು, ಆಯಿತಾ, ನೀವು ಬಿಟ್ಟರು ಅವರು ನಿಮ್ಮನ್ನು ಬಿಡಬಾರ್ದು. ಆ ರೀತಿಯಲ್ಲಿ ಮಾಡ್ಬೇಕಂತ ಹೇಳಿದ್ರೆ ಅವರ ಹೆಸರನ್ನು ನೀವು ಈ ಒಂದು ಮಧ್ಯಭಾಗದಲ್ಲಿ ಬರಿಬೇಕು. ನಾನು ಎಕ್ಸಾಂಪಲ್ ಆಗಿ ಸುಷ್ಮಾ ಅಂತ ಬರೀತಾ ಇದ್ದೀನಿ ವೀಕ್ಷಕರೇ. ನೋಡಿ, ಈ ರೀತಿಯಲ್ಲಿ ನೀವು ಬರಿಬೇಕಾಗುತ್ತೆ, ಆಯಿತಾ. ಬರೆದು ಆದ ನಂತರ ವೀಕ್ಷಕರೇ ನೋಡಿ, ಈ ಮೂರು ಲವಂಗವನ್ನು ಈ ಒಂದು ಮೂರು ಜಾಗದಲ್ಲಿ ನೀವು ಇಡಬೇಕು. ಇಲ್ಲೊಂದು ನೋಡಿ ವೀಕ್ಷಕರೇ, ಇಲ್ಲೊಂದು, ಮತ್ತು ಇಲ್ಲೊಂದು, ಮತ್ತು ಇಲ್ಲೊಂದು, ಆಯಿತಾ. ಈ ರೀತಿಯಲ್ಲಿ ಇಟ್ಟಾದ ನಂತರ ವೀಕ್ಷಕರೇ ಉಪ್ಪು ನೋಡಿ ವೀಕ್ಷಕರೇ, ಈ ಉಪ್ಪನ್ನು ನೀವು ಮಧ್ಯಭಾಗದಲ್ಲಿ ನೀವು ಹಾಕಬೇಕಾಗುತ್ತೆ, ಆಯಿತಾ. ಹಾಕಿದ ನಂತರ ವೀಕ್ಷಕರೇ ಈ ಒಂದು ಮಧ್ಯಭಾಗದಲ್ಲಿ ಏನು ಉಪ್ಪು ಹಾಕಿರ್ತೀರಾ, ಆಯಿತಾ, ಮೂರು ಸತಿ, ಆಯಿತಾ ವೀಕ್ಷಕರೇ, ಮೂರು ಸತಿ ನೀವು ಕುಂಕುಮವನ್ನು ಹಾಕಬೇಕು, ಆಯಿತಾ. ನೋಡಿ, ಈ ರೀತಿಯಲ್ಲಿ ಮೂರು ಸತಿ, ಆಯಿತಾ, ಮೂರು ಸತಿ ಕುಂಕುಮವನ್ನು ಹಾಕಿದ ನಂತರ ವೀಕ್ಷಕರೇ ಸಂಪೂರ್ಣವಾಗಿ ಈ ರೀತಿಯಲ್ಲಿ ಶೇಖರಣೆ ಮಾಡಿ, ಆಯಿತಾ. ನೋಡಿ, ಈ ರೀತಿಯಲ್ಲಿ ಸಂಪೂರ್ಣವಾಗಿ ಶೇಖರಣೆಯನ್ನು ಮಾಡಿದ ನಂತರ ವೀಕ್ಷಕರೇ ಈ ಒಂದು ಒಣ ಮೆಣಸಿನಕಾಯಿ, ಆಯಿತಾ ವೀಕ್ಷಕರೇ, ಈ ಒಂದು ಒಣ ಮೆಣಸಿನಕಾಯಿನ ಮಧ್ಯಭಾಗದಲ್ಲಿ ನೀವು ಇಡಬೇಕಾಗುತ್ತೆ, ಆಯಿತಾ. ಈ ರೀತಿಯಲ್ಲಿ ಮಾಡಿದ ನಂತರ ವೀಕ್ಷಕರೇ ಸಂಪೂರ್ಣವಾಗಿ ನಿಮ್ಮ ಇಷ್ಟಪಟ್ಟಿರುವಂಥ ಸ್ತ್ರೀ ಆಗಿರ್ಬೋದು, ಪುರುಷನಾಗಿರ್ಬೋದು, ನಿಮ್ಮ ಹತ್ರ ಬರ್ತಾನೆ ವೀಕ್ಷಕರೇ, ಆಯಿತಾ. ನೋಡಿ, ಈ ರೀತಿಯಲ್ಲಿ ನೀವು ಮಾಡಿದ ನಂತರ ವೀಕ್ಷಕರೇ, ಆಯಿತಾ, ಸಂಪೂರ್ಣವಾಗಿ ನೀವು ಈ ಒಂದು ಬಂಧನವನ್ನು ರಚನೆ ಮಾಡಿದ ನಂತರ ವೀಕ್ಷಕರೇ ಇದನ್ನು ನೀವು ಏನು ಮಾಡ್ಬೇಕಂತ ಹೇಳಿದ್ರೆ ವೀಕ್ಷಕರೇ, ಹರಿಯುವಂತಹ ಒಂದು ನದಿಯಲ್ಲಿ, ಆಯಿತಾ ವೀಕ್ಷಕರೇ, ಹರಿಯುವಂತಹ ಒಂದು ನದಿಯಲ್ಲಿ ಸಂಪೂರ್ಣವಾಗಿ ಇದನ್ನು ಬಿಟ್ಬಿಡಿ. ಬಿಟ್ಟಿದ ಮರುಗಳಿಗೆ ಮರುಕ್ಷಣ, ಆಯಿತಾ ವೀಕ್ಷಕರೇ, ನೀವು ಬೆಳಗ್ಗೆ ಎದ್ದಿದ ತಕ್ಷಣವೇ ನಿಮಗೆ ಶುಭ ಸೂಚನೆ ಅಂತಹದ್ದು ಏನಾದರೂ ಇದ್ದರೆ ಅದು ನಿಮ್ಮಲ್ಲಿ ಏನು ದೂರ ಆಗಿರ್ತೀರ ನೀವು, ಅವರು ನಿಮ್ಮ ಹತ್ರ ಬಂದಿರ್ತಾರೆ ವೀಕ್ಷಕರೇ. ಅವರೇ ನಿಮಗೆ ಕಾಲ್ ಮಾಡಿರ್ತಾರೆ. ನಿಮ್ಮ ನಂಬರ್ ಏನು ಬ್ಲ್ಯಾಕ್ ಲಿಸ್ಟ್ಗೆ ಹಾಕಿರ್ತಾರೆ ಅವರು, ಅವರೇ ಮುದ್ದಾಮಾಗಿ ಅವರೇ ನಿಮಗೆ ಫೋನ್ ಮಾಡ್ತಾರೆ. ನೀವಾಗಿ ನೀವು ಅವ್ರನ್ನ ಕರೆಯೋ ಅವಶ್ಯಕತೆ ಇಲ್ಲ, ಅವ್ರಿಗೆ ಫೋನ್ ಮಾಡೋ ಅವಶ್ಯಕತೆನೇ ಇಲ್ಲ, ಅವರೇ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ ವೀಕ್ಷಕರೇ, ಆಯಿತಾ. ಈ ಒಂದು ಸಂಚಿಕೆ ನಿಮಗೆ ಏನಾದರೂ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ ವೀಕ್ಷಕರೇ. ನಮಸ್ಕಾರ.